ಬೇಡಕಿಹಾಳ ಗ್ರಾಮದಲ್ಲಿ ಹೈ-ಮಾಸ್ಕ್ ಸ್ಟ್ರೀಟ್ ಲೈಟ್ ಉದ್ಘಾಟನೆ. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ್ ಗ್ರಾಮದ ಹಳೆಯ ಬಸ್ ನಿಲ್ದಾಣ ಪ್ರದೇಶದಲ್ಲಿ ಕಳೆದ ಹಲವು ವರ್ಷಗಳಿಂದ ಹೈಮಾಸ್ಕ್ ಸ್ಟ್ರೀಟ್ ಲೈಟ್ ಬೇಡಿಕೆ ಇತ್ತು. ಈ ಬೇಡಿಕೆಯನ್ನ ಗಮನಿಸಿದ ಗ್ರಾಮ ಪಂಚಾಯತ್ ಸದಸ್ಯ ಸಂಜಯ್ ಪಾಟೀಲ್ ಮತ್ತು ಅಬ್ದುಲ್ ಜುನೇದಿ ಪಟೇಲ್ ಅವರು ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿಯವರನ್ನು ಸಂಪರ್ಕಿಸಿ ಮನವಿ ಸಲ್ಲಿಸಿದರು. ಇದಕ್ಕೆ ಕೂಡಲೇ ಸ್ಪಂದಿಸಿದ ಚನ್ನರಾಜ್ ಹಟ್ಟಿಹೊಳಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಕೆಎಲ್ಎಲ್ ಎಡಿಎಸ್ ಯೋಜನೆಯಿಂದ ಎರಡು ಲಕ್ಷ ರೂಪಾಯಿಗಳ ನಿಧಿಯನ್ನು ಮಂಜೂರು ಮಾಡಿ ಕೆಲಸಕ್ಕೆ ಪ್ರಾರಂಭಿಸಲು ಸೂಚಿಸಿದರು. ಈಗ ಈ ನಿಧಿಯಿಂದ ನಿರ್ಮಿಸಲಾದ ಈ ಹೈಮಾಸ್ಕ್ ಸ್ಟ್ರೀಟ್ ಲೈಟ್ ದೀಪವನ್ನು ಇತ್ತೀಚೆಗೆ ಗ್ರಾಮ ಪಂಚಾಯತ್ ಸದಸ್ಯ ಸಂಜಯ್ ಪಾಟೀಲ್, ಅಬ್ದುಲ್ ವಹಾಬ್ ಜುನೇದಿ ಪಟೇಲ್, ಪಿಂಟು ಅರ್ಗೆಯವರು ಸೇರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸ್ಟ್ರೀಟ್ ಲೈಟ್ ಕಂಬದ ಪೂಜೆಯನ್ನು ದಾದಾಸೋ ಪಾಟೀಲ್ ನೆರವೇರಿಸಿದರು. ಅಭಿನಂದನ್ ಗಣೇಶ ಮಂಡಳದ ಸದಸ್ಯರಾದ ತಾತೋಬಾ ಅರ್ಗೆ ಮೇನ್ ಸ್ವಿಚ್ನ ಪೂಜೆ ನೆರವೇರಿಸಿದರು. ನಂತರ ಹೈಮಾಸ್ಕ್ ಲೈಟ್ ಬಟನ್ ಒತ್ತಿ ಹೈಮಾಸ್ಕ್ ಸ್ಟ್ರೀಟ್ ಲೈಟ್ ಅನ್ನು ಉದ್ಘಾಟಿಸಿದರು. ಈ ವೇಳೆ ಇಡೀ ಪ್ರದೇಶಕ್ಕೆ ದೀಪಾಲಂಕಾರ ಮಾಡಿದ್ದರಿಂದ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಜಯ್ ದೇಸಾಯಿ, ಧನಂಜಯ್ ಮೋಹಿತಿ, ಕಲ್ಯಾಣಿ ಬಿಜ್ಲಿ, ಅಭಿಜಿತ್ ಲಟ್ಟಿ, ಬಾಬುರಾವ್ ಖರಾತ್, ಶ್ರೇಣಿಕ್ ಭೂಪಾಳೆ, ಜಾಲಿಂದರ್ ಖರಾತ್, ಅರಿಹಂತ್ ಲಟ್ಟಿ, ಸೌರಭ್ ಗಿಂಡಿ, ಪ್ರಸಾದ್ ಖರಾತ್, ಅಕ್ಷಯ್ ಶಿಂದೆ, ವಿನೋದ್ ಕುಂಬಾರ್, ಗಣೇಶ್ ಶಿಂದೆ, ಸಮ್ಮೇದ್ ಪಾಟೀಲ್, ಅಕ್ಷಯ್ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವಿನಯ ಹಿಂದ್ಗಡೆ. ए पटाकडे लाव की रे याच्याला. चालू करा. हा मोरया. हो अरे साहेब घेऊ नका, मी घ्यालोय.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.